ಮಾಡಿಕೊಂಡ್ರೆ ನಿಮಗೆ ಇದು ಈಸಿಯಾಗಿ ಈ ರ್ಯಾಲಿನ ಹಿಡಿಬೋದು ಅಲ್ವಾ? ನಾವು ಕೆನರಾ ಬ್ಯಾಂಕ್ನ 360 ರುಪೀಸಲ್ಲಿ ಐಡೆಂಟಿಫೈ ಮಾಡಿದ್ವಿ. 300 was the stop loss. ಇವಾಗ 600 ರುಪೀಸ್ ಇದೆ. ಇವಾಗ ನಾನೇನಾದರೂ ನಿಮಗೆಲ್ಲ ಕರೆದ್ಬಿಟ್ಟು 600 ಇದೆ, ನಾನು 360ಲಿ ಹೇಳಿದ್ದೆ ಗೊತ್ತಿಲ್ವಾ ನಿಮಗೆ ಅಂತಂದರೆ ಯಾರೂ ಒಪ್ಕೊಳ್ಳಲ್ಲ. ಬಟ್ 360 ರುಪೀಸಲ್ಲಿ ನಂದೊಂದು ಟೆಲಿಗ್ರಾಮ್ ಚಾನಲ್ ಇದೆ. ಸೊ ಟೆಲಿಗ್ರಾಮ್ ಚಾನಲಲ್ಲಿ ಅಲ್ಲಿ ನನ್ನ ಸ್ಟೂಡೆಂಟ್ಸು ಇರ್ತಾರೆ, ಪ್ಲಸ್ ಔಟ್ಸೈಡರ್ಸು ಇರ್ತಾರೆ. ಅವ್ರಿಗೆ ಒಂದು ಅಲ್ಲಿ ನಾನು ಕಾಲ್ ಅಂತ ಕೊಡೋದಿಲ್ಲ, ಯಾರಿಗೆ ಇದನ್ನು ಕಲ್ತ್ಕೊಬೇಕು ಅಂತ ಇಂಟ್ರೆಸ್ಟ್ ಇದೆ ಅವರು ಅದನ್ನು ನೋಡಿ ನೋಡಿ ನೆಕ್ಸ್ಟ್ ಹೌದು ಇವರೇನೇ ಹೇಳ್ತಾ ಇದ್ದಾರೆ ಅದು ಸಮಥಿಂಗ್ ವರ್ಕ್ ಆಗ್ತಾಯಿದೆ, ಸೊ ನಾವು ತಿಳ್ಕೊಂಡ್ರೆ ನಮ್ಮ ಕೆಪಾಸಿಟಿಗೆ ತಕ್ಕಂಗೆ ನಾವು ಪ್ರಾಫಿಟ್ಸ್ನ ಮಾಡ್ಬೋದು. ಹಾಗಾಗಿ ನಾನಲ್ಲಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಸೊ ಈಗ ಕಾಲ್ ಕೊಡೋವಂಥ ಕಂಪ್ನೀಸು ತುಂಬ ಇದೆ. ಕಾಲ್ ಕೊಡೋರು ಏನು ಮಾಡ್ತಾರೆ, ಒಂದು ದಿನಕ್ಕೆ 5 ಕಾಲು 10 ಕಾಲು ಕೊಡ್ತಾರೆ. ಅದರಲ್ಲಿ 10ರಲ್ಲಿ 3 2 1 ಆಗುತ್ತೆ, ಅಥವಾ 10ರಲ್ಲಿ 9 ಆಗ್ಬೋದು ಒಂದು ದಿವಸ, 10ರಲ್ಲಿ 8 ಆಗ್ಬೋದು. ಬಟ್ 10ಕ್ಕೆ 10 ತೊಗೊಳೋದಕ್ಕೆ ನಿಮ್ಮ ಹತ್ರ ದುಡ್ಡಿರಬೇಕಲ್ಲ, ಅಲೋಕೇಶನ್ ಮಾಡೋದಕ್ಕೆ ಫಂಡ್ಸ್ ಇರಬೇಕು. ಸೊ ಈಗ 10 ಶೇರ್ಸು ನಾನು ಬೈ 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 ಅಂತ ಹೇಳಿದೆ, ಅದರಲ್ಲಿ 10ಕ್ಕೆ 10 ನೀವು ಅಟೆಂಡ್ ಮಾಡಿದರೆ ಓಕೆ. ಬಟ್ ನನ್ನ ಟೆಲಿಗ್ರಾಮ್ ಚಾನಲ್ ಫಾಲೋ ಮಾಡ್ತಾ ಇರೋರಿಗೆ ನಾನು ಯಾವ ಥರ ಕಮಿಟ್ಟಾಗಿ ಟ್ರೇಡ್ ಮಾಡ್ತೀನೋ ಅದನ್ನು ಮಾತ್ರ ಪೋಸ್ಟ್ ಮಾಡ್ತೀನಿ. ಸೊ ಅದನ್ನು ನೀವು ತೊಗೊಳ್ಳೋ ಥರ ಇರಬೇಕು. ಒಂದು ಎಕ್ಸಿಟ್ ಆಗಬೇಕು ಮತ್ತು ಒಂದು ಇನ್ ಆಗಬೇಕು, ಅಂದರೆ ಒನ್ ಇನ್ ಒನ್ ಔಟ್ ಆಗಬೇಕು. ಸೊ ಎಲ್ಲ ಒಂದೇ ಸಲ ಒಂದು 50 ಸ್ಟಾಕ್ ಬೈ ಮಾಡಿ ಅಂತ ಹೇಳ್ಬಿಟ್ಟು ಅದರಲ್ಲಿ ಒಂದು 30 ಹೋಗಿದೆ, ನಾನು 50 ಹೇಳಿದ್ದೆ, ನೀವು ಯಾಕೆ ತೊಗೊಂಡಿಲ್ಲ ಅಂತ ನಾನು ಯಾವತ್ತೂ ಕೇಳಿಲ್ಲ, ಕರೆಕ್ಟಾ? ಸೊ ನಾನು ಲಿಮಿಟೆಡ್, ಅದಕ್ಕೆ ನಾನಲ್ಲಿ ಬೋರ್ಡ್ ಹಾಕ್ಸೀನಿ, less is more in stock market, less is more. ಯಾವಾಗಲೂ ನಾವು ಕಡಿಮೆ ಕ್ವಾಂಟಿಟೀಸ್ ಅಂದರೆ ಕಡಿಮೆ ಕಂಪನೀಸ್ನ ತೊಗೊಬೇಕು. ನಮ್ಮ ಪೋರ್ಟ್ಫೋಲಿಯೋಲಿ 10ರಿಂದ 15 ಕಂಪ್ನಿಗಿಂತ ಜಾಸ್ತಿ ಇರಬಾರ್ದು. ಸೊ 10-15 ಕಂಪ್ನಿ ಮೇಲೆ ನಾವು ಇನ್ವೆಸ್ಟ್ ಮಾಡ್ಕೊಂಡು ಹೋಗಬೇಕು. ಆಮೇಲೆ ಯಾವುದೇ ಸ್ಟಾಕ್ನು ನಾವು ಬೀಳ್ತಾ ಇದೆ ಅಂತ ಇನ್ವೆಸ್ಟ್ ಮಾಡಬಾರ್ದು. ಯಾವುದೇ ಸ್ಟಾಕ್ ಆಗಲಿ ಬೀಳ್ತಾ ಇದೆ ಅಂತ ಇನ್ವೆಸ್ಟ್ ಮಾಡಬಾರ್ದು. ಬೀಳ್ತಾ ಇದೆ ಅಂತ ನೀವು ಇನ್ವೆಸ್ಟ್ ಮಾಡಿದ್ರೆ it might be another Yes Bank, it might be another JP Associates, might be another ರೀಸೆಂಟಾಗಿ ಬಂಧನ್ ಬ್ಯಾಂಕ್, ರೀಸೆಂಟಾಗಿ ನಿಮಗೆ ಬಜಾಜ್ ಫೈನಾನ್ಸ್, ಈ ಥರ ಎಲ್ಲ. ಸೊ ನೀವು ಬೀಳೋ ಸ್ಟಾಕಲ್ಲಿ ಯಾವತ್ತು ಚೀಪಾಗಿ ಸಿಗ್ತಾ ಇದೆ ಅಂತ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬಾರ್ದು. ನೀವೀಗ ಇಲ್ಲ ನಾನು ಯಾವುದೇ ಒಂದು ಸ್ಟಾಕು ಮೇಲೆ ಹೋಗ್ತಾ ಇದೆ ಅಂತ ನಾನು ತೊಗೊಳ್ಳೋದಿಲ್ಲ, ನಾನು ಬೀಳ್ತಾ ಇದೆ ಅಥವಾ ಕಡಿಮೆ ಸಿಗ್ತಾ ಇದೆ ಅಂತಲೇ ತೊಗೊಬೇಕು ಅನ್ನೋ ಮೈಂಡ್ಸೆಟ್ಟಲ್ಲಿ ಇದ್ದೀನಿ ಅಂತ ಇಟ್ಕೊಳ್ಳಿ. ಅದಕ್ಕೆ ಒಂದೇ ಒಂದು ಆಪ್ಷನ್ ಇದೆ ನನ್ನ ಹತ್ರ, ಒಂದೇ ಒಂದು ಆಪ್ಷನ್ನು. ಅದು ಯಾವುದು ಅಂತಂದರೆ ನಿಫ್ಟಿ ಬೀಸ್ನ ನೀವು ಬೈ ಮಾಡ್ಬೋದು. ನಿಫ್ಟಿ ಬೀಸ್ ಅಂತಂದರೆ it is directly proportionate to Nifty. Nifty 100 point ಮೇಲಕ್ಕೆ ಹೋದರೆ ಈ ನಿಫ್ಟಿ ಬೀಸ್ 1 ರೂಪಾಯಿ ಮೇಲಕ್ಕೆ ಹೋಗುತ್ತೆ. ನಿಫ್ಟಿ 1000 ಪಾಯಿಂಟ್ ಮೇಲಕ್ಕೆ ಹೋದರೆ ನಿಫ್ಟಿ ಬೀಸ್ 10 ರೂಪಾಯಿ ಮೇಲಕ್ಕೆ ಹೋಗುತ್ತೆ. ಸೊ ಇದು ಇಂಡೆಕ್ಸು. ಅಂದರೆ ನಿಮಗೆ ಇದರಲ್ಲಿ ಬಿದ್ದಾಗ ಯಾಕೆ ಬೈ ಮಾಡ್ಬೋದು ಅಂತಂದರೆ, ನೋಡಿ ಈಗ 2007ರಲ್ಲಿ ನಾನು ಮಾರ್ಕೆಟ್ ಎಂಟ್ರಿ ಆದಾಗ ಆಲ್ಮೋಸ್ಟು ನಿಫ್ಟಿ 3500 ಇತ್ತು ವ್ಯಾಲ್ಯೂ. ಅಲ್ಲಿಂದ 6600 ಹೋಯಿತು.
6300ವರೆಗೂ ಹೋಯಿತು. ಜನವರಿ 2008ರಲ್ಲಿ ಆಲ್ಮೋಸ್ಟ್ ನಿಮಗೆ ಗೊತ್ತಿರೋಂಗೆ ಬಿಗ್ಗೆಸ್ಟ್ ಫಾಲು ಲೇಮನ್ ಬ್ರದರ್ಸ್ದು ಮತ್ತು ಅಮೇರಿಕನ್ ಫಾಲ್ ಆಯಿತು. ಆವಾಗ 6300 ಇದ್ದಿದ್ದು ನಿಫ್ಟಿ 4400ಕ್ಕೆ ಬಂತು. ಅದಾದಮೇಲೆ 2009ರಲ್ಲಿ 2250 ಬಂದಿತ್ತು. ಸೊ ಈ ಟೈಮಲ್ಲೆಲ್ಲ ಏನು ಅಂತಂದರೆ, ನೀವು ಬಿದ್ದಾಗ ಬೈ ಮಾಡ್ತೀನಿ ಅನ್ನೋರಿಗೆ ಒಂದು ಚಾನ್ಸು ಬೈ ಮಾಡ್ಬೋದು. ಯಾಕೆ ಅಂತಂದರೆ ನಿಫ್ಟಿನ ಮಾತ್ರ ನಾನು ಯಾಕೆ ಹೇಳ್ತೀನಿ ಅಂತಂದರೆ, ನಿಫ್ಟಿ is A ನಮ್ಮ ಇಂಡೆಕ್ಸು ಇಂಡಿಯಾದು. ಸೊ ಅದನ್ನು ಯಾವತ್ತಿದ್ರೂ ಅವರು ಟೈಮ್ ಬೀಯಿಂಗು ಡೌನ್ ಆಗ್ಬೋದು. ಈಗ ಮೊನ್ನೆ ಕೋವಿಡಲ್ಲಿ ಡೌನ್ ಆಯಿತು. ಸೊ ಕೋವಿಡಲ್ಲಿ 10,000 ಇದ್ದಿದ್ದು ಆಲ್ಮೋಸ್ಟು ನಮಗೆ 7,700 ಆ ಟೈಮ್ ಅಲ್ಲಿವರೆಗೂ ಬಂತು. ಅಲ್ಲಿಂದ ಮತ್ತೆ ಮೇಲಕ್ಕೆ ಹೋಯಿತು. ಬಿದ್ದಾಗ ಬೈ ಮಾಡೋಂಗಿದ್ರೆ ನೀವು ನಿಫ್ಟಿ ಬೀಸ್ ಮಾತ್ರ ಬೈ ಮಾಡ್ಬೋದು. ಯಾಕೆ ಅಂತಂದರೆ ಅದು ಇಂಡೆಕ್ಸ್ನ ಯಾವತ್ತಿದ್ರೂ ಡೌನ್ ಆಗೋದಕ್ಕೆ ಬಿಡೋದಿಲ್ಲ. ಸೊ ಅದು ಯಾವತ್ತಿದ್ರೂ ಮೇಲಕ್ಕೆ ಹೋಗುತ್ತೆ. ಸೊ ಇವಾಗ 22,000 22,400 ಇದೆ. ಈಗ ನೀವು ಅಕಸ್ಮಾತ್ ಏನೋ ಒಂದು ಬಾಂಬ್ ಬ್ಲಾಸ್ಟ್ ಆಯಿತು, ಅದಾಯಿತು ಇದಾಯಿತು, ಸೊ ಅಕಸ್ಮಾತ್ ಏನೋ ಡೌನ್ ಬಂತ ನಿಫ್ಟಿ ಬೀಸ್ ಬೈ ಮಾಡಿ. ಅದೇ ನೀವು ನಿಫ್ಟಿ ಬೀಸ್ ಬದಲು ನಾನು ಎಸ್ ಬ್ಯಾಂಕ್ ಬೀಳ್ತಾ ಇದೆ ಬೈ ಮಾಡ್ತೀನಿ ಅಂತಂದರೆ ಇದು ಮೇಲಕ್ಕೆ ಬರ್ದೇನೂ ಇರ್ಬೋದು. ಯಾಕೆಂದರೆ ಬೀಳೋವಂಥ ಸ್ಟಾಕು ನಿಮ್ಮನ್ನು ಸೈಡಿಗೆ ಬಿಟ್ಬಿಡ್ತಾರೆ ಮಾರ್ಕೆಟಲ್ಲಿ, ಬೇರೆ ಯಾವ್ದು ಮೇಲಕ್ಕೆ ಹೋಗ್ತಾ ಇದೆಯೋ ಅದ್ರ ಬಗ್ಗೆ ಮಾತಾಡ್ತಾನೆ ಇರ್ತಾರೆ. ನಿಮ್ಮ ಹತ್ರ ಮಾತ್ರ ಹೋಲ್ಡಿಂಗ್ಸು ಬಿದ್ದಿರೋವಂಥ ಸ್ಟಾಕ್ಸ್ ಇರುತ್ತೆ, ಮಾರ್ಕೆಟ್ ಮಾತ್ರ ಮೇಲಕ್ಕೆ ಹೋಗ್ತಾನೇ ಇರುತ್ತೆ. ಸೊ ಹಾಗಾಗಿ ಬೀಳೋವಂಥ ಸ್ಟಾಕ್ ನೀವು ಬೈ ಮಾಡೋಂಗಿದ್ರೆ ನಿಫ್ಟಿ ಬೀಸ್ ಬೈ ಮಾಡ್ಬೋದು. ಇಲ್ಲ ಅಂತಂದರೆ ಮ್ಯೂಚುವಲ್ ಫಂಡ್ಸಲ್ಲಿ ಇಂಡೆಕ್ಸ್ ಫಂಡ್ಸ್ ಅಂತ ಬರುತ್ತೆ. ಸೊ ಅದನ್ನು ನೀವು ಬೈ ಮಾಡಿದ್ರೆ directly proportionate to Nifty. So ಆವಾಗ ನಿಮಗೆ ಇಂಡೆಕ್ಸ್ ಯಾವ ಥರ ಪರ್ಫಾರ್ಮ್ ಮಾಡುತ್ತೋ ಆ ಥರ ನಿಮಗೆ ಮ್ಯೂಚುವಲ್ ಫಂಡ್ಸಲ್ಲಿ ರಿಟರ್ನ್ಸು ಸಿಗುತ್ತೆ. ಸೊ ಇದು ನಾನೇನು ಕಲ್ತ್ಕೊಳ್ಳಲ್ಲ, ನನಗೆ ಒಂದು